Hi friends, welcome to Laxmith Vlogs. ಇವತ್ತು ಒಂದು ಸ್ಪೆಷಲ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಪೈನಾಪಲ್ ಯೂಸ್ ಮಾಡ್ಕೊಂಡ್ಬಿಟ್ಟು ಹೇಗೆ ಇದ್ರದ್ದು ಗೊಜ್ಜನ್ನು ಮಾಡೋದು ಅಂತ ನಾವು ನೋಡೋಣ. ನೋಡಿ ಫ್ರೆಂಡ್ಸ್, ಈ ಪೈನಾಪಲ್ ಹಣ್ಣನ್ನು ಹಾಗೆ ಆದರೂ ತಿನ್ಬೋದು ಅಥವಾ ನಾವು ಈ ಥರ ರೆಸಿಪಿ ಹಾಗೆ ಆದರೂ ಮಾಡ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಈ ಮದುವೆ ಮನೆಗಳಲ್ಲೆಲ್ಲ ಮೆನುಗಳಲ್ಲಿ ಇದನ್ನು ಸ್ಪೆಷಲಾಗಿ ಮಾಡಿಸ್ತಾರೆ. ಈ ಮ ಮಲೆನಾಡು ಕಡೆ ಎಲ್ಲ ತುಂಬ ಸ್ಪೆಷಲ್ ಇದು ಪೈನಾಪಲ್ ಗೊಜ್ಜು. ಬನ್ನಿ ಫ್ರೆಂಡ್ಸ್, ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನಾವು ಪೈನಾಪಲ್ನ ಕ್ಲೀನಾಗಿ ಸಿಪ್ಪೆ ಎಲ್ಲ ತಗೊಂಬಿಟ್ಟು ಚಿಕ್ಕ ಚಿಕ್ಕದಾಗಿ ಹೋಳನ್ನು ಹೆಚ್ಚಿಟ್ಕೊಂಡಿರಬೇಕು. ನಂತರ ಏನು ಮಸಾಲೆ ಸಾಮಾನು ಬೇಕು ಅಂತಂದರೆ ಸ್ವಲ್ಪ ಕಡಲೆಬೇಳೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಹಾಗೆ ಒಂದು ಐದರಿಂದ ಆರು ಒಣ ಮೆಣಸು. ಸ್ವಲ್ಪ ಖಾರ ಕಮ್ಮಿ ಇರೋದಾದರೆ ಜಾಸ್ತಿ ತೊಗೊಳ್ಳಿ, ಖಾರ ಜಾಸ್ತಿ ಇದ್ದರೆ ಸ್ವಲ್ಪ ಕಡಿಮೆ ತೊಗೊಳ್ಳಿ. ಕರಿಬೇವು, ಬೆಲ್ಲ, ಕೊತ್ತಂಬರಿ ಕಾಳು, ಸ್ವಲ್ಪ ಜೀರಿಗೆ ಹಾಗೂ ಹಸಿ ಕೊಬ್ಬರಿ. ಈಗ ಒಂದು ಪ್ಯಾನನ್ನು ಇಟ್ಕೊಂಡ್ಬಿಟ್ಟು ನಾವು ಈಗ ತಟ್ಟೆಲಿ ಏನು ತೋರಿಸಿದ್ವಲ್ಲ ಅದೆಲ್ಲ ಐಟಮ್ಸ್ನ ಹುರ್ಕೋಬೇಕು. ಅಂದರೆ ಹಸಿ ಕೊಬ್ಬರಿ ಒಂದನ್ನು ಬಿಟ್ಟು ಅದನ್ನು ಡೈರೆಕ್ಟ್ ನಾವು ಮಿಕ್ಸಿಗೆ ಹಾಕೋತಿದ್ದೀವಿ. ಸೊ ನಾನೀಗ ಇಲ್ಲಿ ಪ್ಯಾನ್ಗೆ ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ರೋಸ್ಟ್ ಆದಮೇಲೆ ಹಾಗೆ ಕಡಲೆಬೇಳೆ ಕೂಡ ಹಾಕ್ಕೊತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ರೋಸ್ಟ್ ಆದಮೇಲೆ ಒಂದೊಂದು ಐಟಮ್ಸ್ನ ಹಾಕ್ತಾ ಅದನ್ನು ಹುರಿತಾ ಹೋಗಬೇಕು. ಈಗ ಕೊತ್ತಂಬರಿ ಕಾಳನ್ನು ಹಾಕ್ಕೊತಾ ಇದ್ದೀನಿ, ಅಥವಾ ಧನಿಯಾ ಅಂತಂದು ಕರೀತಾರೆ. ನೋಡಿ ಫ್ರೆಂಡ್ಸ್, ಈಗ ಧನಿಯಾ ಎಲ್ಲ ಹಾಕ್ಕೊಂಡಾಗಿದೆ. ಈಗ ಸ್ವಲ್ಪ ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಇದು ಹುರಿತಾ ಹುರಿತಾನೆ ಇದ್ರ ಘಮ ಬಿಡ್ತಾ ಹೋಗುತ್ತೆ, ಗೊತ್ತಾಗತ್ತೆ ನಮಗೆ ಆಗಿರೋದು. ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ. ಈಗ ಕರಿಬೇವು ಹಾಗೆ ಒಣಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕಂಗೆ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಈಗ ಒಂದು ಪ್ಯಾನ್ ಅಥವಾ ಒಂದು ಪಾತ್ರೆನ ಇಟ್ಕೊಂಡ್ಬಿಟ್ಟು ನೀರನ್ನು ಕುದಿಯೋಕ್ಕೆ ಹಾಕ್ಬಿಟ್ಟು ಕುದಿಯೋಕ್ಕೆ ಇಟ್ಕೋಬೇಕು. ನೀರು ಕುದ್ದಾದಮೇಲೆ ನಾವೇನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ವಲ್ಲ ಆ ಪೈನಾಪಲ್ ಪೀಸಸನ್ನು ಹಾಕ್ಕೋಬೇಕು. ಅಷ್ಟರಲ್ಲಿ ನಾವೀಗ ಏನು ಹುರಿದಿಟ್ಕೊಂಡಿದ್ವಲ್ಲ ಅದು ತಣ್ಣಗಾಗಿದೆ. ಈಗ ಇದನ್ನು ನಾವು ಗ್ರೈಂಡ್ ಮಾಡ್ಕೊಂಬರೋಣ. ಸೊ ನಾವೀಗ ಇದಕ್ಕೆ ಉಳ್ದಿತ್ತಲ್ಲ ಹಸಿ ಕೊಬ್ಬರಿ ಅದನ್ನು ಹಾಕ್ಕೊಳ್ಳೋಣಂತೆ. ನೋಡಿ ಫ್ರೆಂಡ್ಸ್, ಈಗ ನಾವು ಇದನ್ನ ಕ್ಲೀನಾಗಿ ಗ್ರೈಂಡ್ ಮಾಡ್ಕೋಬೇಕು. ಸೊ ನಮ್ಮದು ಇಲ್ಲಿ ಪೈನಾಪಲ್ ನೀರಿಗೆ ಹಾಕಿದ್ವಲ್ಲ ಅದು ಕುದೀತಾ ಇದೆ. ಈಗ ಸ್ವಲ್ಪ ಬೆಲ್ಲನ ಮಿಕ್ಸ್ ಮಾಡ್ಕೊಳ್ಳೋಣ ಇದಕ್ಕೆ ರುಚಿಗೆ ತಕ್ಕಷ್ಟು. ಸ್ವಲ್ಪ ಪೈನಾಪಲ್ ಕೂಡ ಹುಳಿ ಇರತ್ತಲ್ಲ, ಸೊ ಬೆಲ್ಲ ಒಂಚೂರು ಜಾಸ್ತಿ ಹಿಡಿಯತ್ತೆ. ನೋಡಿ ಈಗ ಇದು ಕುದೀತಾ ಇದೆ ಫ್ರೆಂಡ್ಸ್. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್ ಇದು. ಈಗ ನೋಡಿ ನಾವು ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ. ಎಷ್ಟು ನೈಸಾಗಿ ಎಷ್ಟು ಚೆನ್ನಾಗಿದೆ ಅಂದರೆ ಇದು ಗ್ರೈಂಡ್ ಮಾಡ್ಕೊಳ್ಳುವಾಗನೇ ಘಮ ಆದದ್ದು ಸ್ಟಾರ್ಟ್ ಆಗಿರುತ್ತೆ. ಇದು ತಿಂದೋರಿಗೆ ಗೊತ್ತಿರುತ್ತೆ ಎಷ್ಟು ರುಚಿಯಾಗಿರುತ್ತೆ ಇದು ಪೈನಾಪಲ್ ಅಂತ. ಯಾರ್ಯಾರು ಪೈನಾಪಲ್ ಗೊಜ್ಜು ಪ್ರಿಯರಿದ್ದೀರೋ ಒಂದ್ಸಲ ಇದನ್ನ ಮನೇಲಿ ಮಾಡ್ಕೊಳ್ರಿ, ತುಂಬ ಈಸಿ, ಏನು ಕಷ್ಟ ಅಲ್ಲ. ಸೊ ಈಗ ನಾವೀಗ ಇದನ್ನು ಕ್ಲೀನಾಗಿ ಕುದಿ ಬರ್ಗೋ ಬರೋವರೆಗೂ ಕೈ ಆಡ್ಕೋಬೇಕಾಗತ್ತೆ. ನೋಡಿ ಈಗ ಕುದಿ ಬಂದಿದೆ.
ಸೊ ಪೈನಾಪಲ್ಲೇ ಹುಳಿ ಇರುತ್ತೆ. ನಿಮ್ಗೆ ಇನ್ನೊಂದು ಸ್ವಲ್ಪ ಏನಾರ ಹುಳಿ ಅಂಶ ಬೇಕು ಅನಿಸಿದರೆ ಸ್ವಲ್ಪ ಹುಣಸೆಹಣ್ಣಿನ ರಸನ ಕೂಡ ನಾವು ಆ್ಯಡ್ ಮಾಡ್ಕೋಬೋದು. ಯಾಕಂದರೆ ಕೆಲವೊಂದು ಸರಿ ಪೈನಾಪಲ್ ಸ್ವೀಟ್ ಇರುತ್ತೆ. ಸೊ ನಾವು ರುಚಿಯನ್ನು ನೋಡ್ಕೊಂಬಿಟ್ಟು ಏನು ಹಿಡ್ಸತ್ತೋ ಅದನ್ನು ಹಾಕ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈಗ ನಮ್ಮದು ರುಚಿಕರವಾದಂತಹ ಪೈನಾಪಲ್ ಗೊಜ್ಜು ರೆಡಿ ಆಗ್ತಾ ಇದೆ. ದಿನಾನು ಸಾರು, ಸಾಂಬಾರು, ತಿಳಿ ಸಾರು ಈ ಥರದ್ದೆಲ್ಲ ಮಾಡಿ ಮಾಡಿ ಬೇಜಾರಾಗಿರೋರು ಈ ಥರ ಒಂದ್ಸರಿ ಟ್ರೈ ಮಾಡಿ. ಈ ಥರ ಹೊಸ ಹೊಸ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Please like, share and comment. ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.